ಭಗವದ್ಗೀತೆಯ ಎರಡನೇ ಅಧ್ಯಾಯಕ್ಕೆ ಸ್ವಾಗತ. ಸಂಜಯನ ಮಾತಿನಿಂದ ಈ ಅಧ್ಯಾಯ ಆರಂಭವಾಗುತ್ತಿದೆ. ಈ ರೀತಿಯಲ್ಲಿ ಸ್ವಜನರ ಬಗ್ಗೆ ಅನುಕಂಪದಿಂದಾಗಿ ದುಃಖಿತನಾಗಿ ಕಣ್ಣಲ್ಲಿ ನೀರು ತುಂಬಿ ವಿಷಾದಿಸುತ್ತಿರುವ ಅರ್ಜುನನಿಗೆ ಮಧುಸೂದನನಾದ ಕೃಷ್ಣ ಹೀಗೆ ಹೇಳಿದ. ದೇಹಾತ್ಮಭಾವದ ನಾನು ಎಂಬ ಪ್ರಜ್ಞೆಯನ್ನು ಅಹಂಕಾರ ಎನ್ನುತ್ತಾರೆ. ಸಾಮಾನ್ಯ ಭಾಷೆಯಲ್ಲಿ ದುರಹಂಕಾರ ಎಂಬರ್ಥದಲ್ಲಿ ಅಹಂಕಾರ ಎಂಬ ಪದವನ್ನು ಬಳಸುತ್ತೇವೆ. ಅದು ಪರಿಹಾರವಿಲ್ಲದ ದುರಂತವಾಗುವ ದುರ್ಯೋಧನನ ಅಹಂಕಾರ. ಅರ್ಜುನನ ವಿಷಯದಲ್ಲಿ ಅಹಂಕಾರ ಎಂದರೆ ದೇಹಾತ್ಮ ಪ್ರಜ್ಞೆ. ಈ ಹೆಸರು, ಗಂಡು ಅಥವಾ ಹೆಣ್ಣು, ಇಂಥವರ ಮಗ ಅಥವಾ ಮಗಳು, ಈ ದೇಶದವನು ಮುಂತಾದ ಗುರುತುಗಳು ಇರುವ ನಾನು ಎಂಬ ಪ್ರಜ್ಞೆಯನ್ನು ಅಹಂಕಾರ ಎನ್ನುತ್ತೇವೆ. ಇದು ನಿಜವಾದದ್ದಲ್ಲ, ಶಾಶ್ವತವಾದದ್ದೂ ಅಲ್ಲ. ಈ ಅಹಂಕಾರ ನಮ್ಮ ಮೂಲ ಸ್ವರೂಪವನ್ನು ಅರ್ಥ ಮಾಡಿಕೊಳ್ಳಲು ಅಡ್ಡಿಯಾಗುತ್ತದೆ. ಇದು ಕರ್ಮಬಂಧನಕ್ಕೆ ಕಾರಣವಾಗಿರುತ್ತದೆ. ಅಂದರೆ ನಮ್ಮ ಸಮಸ್ಯೆಗಳಿಗೆಲ್ಲ ಮೂಲ ಕಾರಣವೇ ಈ ಅಹಂಕಾರ. ಈ ಅಹಂಕಾರವನ್ನು ಪುರಾಣಗಳು ಮಧು ಎಂಬ ಪಾತ್ರವಾಗಿ ಚಿತ್ರಿಸಿವೆ. ಮಧು ಎಂದರೆ ಸಿಹಿ ಅಥವಾ ಜೇನು. ಈ ಅಹಂಕಾರ ಜೇನಿನಂತೆ ಸಿಹಿಯಾಗಿದ್ದರೂ, ನಮಗೆ ಬಹಳ ಪ್ರಿಯ ಎನಿಸುವಂತೆ ಇದ್ದರೂ, ಅದು ನಮ್ಮನ್ನು ಸಮಸ್ಯೆಗೆ, ಕರ್ಮ ಬಂಧನಕ್ಕೆ ತಳ್ಳಿ ದುಃಖವನ್ನು ಉಂಟು ಮಾಡುತ್ತದೆ. ಆದ್ದರಿಂದ ಪುರಾಣದಲ್ಲಿ ಮಧು ಒಬ್ಬ ರಾಕ್ಷಸ. ಇಂಥ ಮಧುವನ್ನು ನಾಶ ಮಾಡುವವನು ಭಗವಂತ ಮಧುಸೂದನ. ಕೃಷ್ಣನ ಉಪದೇಶ ಯಾವ ದಿಕ್ಕಿಗೆ ಹೋಗುತ್ತದೆ ಎಂದು ಈ ಮಧುಸೂದನ ಎಂಬ ಪದ ಸಾಂಕೇತಿಕವಾಗಿ ಸೂಚಿಸುತ್ತಿದೆ.